ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಪೂರ್ಣ ಹೆಸರು?
ಹರೀಶ ಅಂತ, ಹರೀಶ ಜಿ ಅಂತ.
ಓಕೆ, ತಾವು ಏನು ಮಾಡ್ಕೊಂಡಿದ್ದೀರಾ ಸರ್?
ನಾವು ವ್ಯವಸಾಯ ಮಾಡ್ಕೊಂಡಿದ್ದೀನಿ, ವ್ಯವಸಾಯ ಮಾಡ್ಕೊಂಡಿದ್ದೀನಿ.
ವ್ಯವಸಾಯ ಮಾಡ್ಕೊಂಡಿದ್ದೀರಾ? ತಮ್ಮ ಮುಂದಿನ ನಡೆ ಏನು ಸರ್?
ನಮ್ಮ ಮುಂದಿನ ನಡೆಯ ಸಮಾಜ ಸೇವೆ ಮಾಡಬೇಕು ಅಂತ ಕೇಳ್ಕೊಂಡಿದ್ದೀನಿ. ಮೈಸೂರು ತಾ ಜಿಲ್ಲೆ ಹುಣಸೂರು ತಾಲೂಕು ಜಾಬಗೆರೆ ಗ್ರಾಮ ಪಂಚಾಯತಿಲಿ ಭಾಗ ಎರಡು ಇದರಲ್ಲಿ ನನ್ನ ಗ್ರಾಮ ಪಂಚಾಯತಿ ಚುನಾವಣೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲು ಇಚ್ಛಿಸಿದ್ದೇನೆ. ನನ್ನ ಉದ್ದೇಶ ಏನಪ್ಪ ಅಂದರೆ ಸಮಾಜ ಸೇವೆ ಮಾಡಬೇಕು ಅಂತ, ಸರ್ಕಾರದಿಂದ ಬರೋಂಥ ನೇರವಾಗಿ ಸರ್ಕಾರಿ ಸವಲತ್ತು ಜನ ಪ್ರತಿಯೊಂದು ಜನ ತಲುಪುವಂಥ ಕೆಲಸಗಳನ್ನ ಮಾಡಬೇಕು ಅನ್ನೋದು. ಮೊದಲನೇದಾಗಿ ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ಒಂದು ಮನೆಗಳಲ್ಲಿ ವಿದ್ಯಾವಂತರು ಬಂದರೆ ಆ ವಿದ್ಯಾವಂತರುಗಳು ಸಮಾಜನ ಉದ್ಧಾರ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ಫಸ್ಟು ಮೊದಲನೇದಾಗಿ ಶಿಕ್ಷಣಕ್ಕೆ ಆದ್ಯತೆ ಕೊಡ್ತೀನಿ. ನಂತರ ಬಡತನ ನಿರ್ಮೂಲನೆ ಆಗಬೇಕು. ಪ್ರತಿಯೊಂದು ವಿಚಾರದಲ್ಲಿ ಕಷ್ಟ ಸುಖಗಳಲ್ಲಿ ಎಲ್ಲದರಲ್ಲೂ ಭಾಗಿಯಾಗಿ ಸರ್ವತೋ ಅಭಿವೃದ್ಧಿಯಾಗಿ ಗ್ರಾಮದ ಅಭಿವೃದ್ಧಿಯಾಗಿ ನಾನು ಕೈಗೊಳ್ಬೇಕು ಅಂದ್ಕೊಂಡು ಮನಸ್ಸ ಇಚ್ಛೆಯಿಂದ ನಾನು ಬಂದಿದ್ದೀನಿ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು.
ಓಕೆ, ನೀವೇನು ಹೇಳಿದ್ರಿ, ಸಮಾಜ ಸೇವೆ ಮತ್ತು ಈಗ ರಾಜಕೀಯಕ್ಕೆ ಕಾ ಎಂಟ್ರಿ ಆಗ್ತಾ ಇದ್ದೀರಾ.
ಹಾಂ ಸರ್,
ಆದರೆ ಹಿಂದೆ ಸಮಾಜ ಸೇವೆ ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡಿದ್ದೀರಾ?
ಹೌದು ಸರ್, ನಾನು ತುಂಬ ತೊಡಸ್ಕೊಂಡಿದ್ದೆ. ನಮ್ಮ ನಮ್ಮ ಹೈಕಮಾಂಡು ಮತ್ತು ಮೇಲ್ಮಟ್ಟರಾದಂಥ sir H P Manjunath sir ಅವರು, ಅವರ ಸಪೋರ್ಟು ಮತ್ತು ಹಾಗೆ ಸಿದ್ದರಾಮಯ್ಯ ಸಾಹೇಬ್ರ ಸಪೋರ್ಟು ಅವರು ಮತ್ತು ನಮ್ಮ ಸ ಜೊತೆಲಿರೋಂಥ ಕಾರ್ಯಕರ್ತರುಗಳು, ಸಂಬಂಧಿಗಳು, ಸ್ನೇಹಿತರುಗಳು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವರ ಸಮ್ಮುಖದಲ್ಲಿ ಸರ್ಕಾರದಿಂದ ಬರೋಂಥ ಸವಲತ್ತುಗಳನ್ನ ನೇರವಾಗಿ ಬಡ ಜನರಿಗೆ ಅವ್ರಿಗೇನು ತಲುಪಬೇಕು ಅದನ್ನು ನಿಷ್ಠೆಯಿಂದ ಪ್ರಾಮಾಣಿಕದಿಂದ ನಾನು ಕೆಲಸ ಮಾಡ್ಕೊ ಹೋಗ್ತಾಯಿದ್ದೆ. ಮತ್ತು ಈಗ ಜನಗಳು ಒಂದು ಅಪೇಕ್ಷೆ ಮಾಡಿದ್ದಾರೆ, ದಯವಿಟ್ಟು ನಿನ್ನಂಥ ಯುವಕರುಗಳು ಬರಬೇಕು, ನಿನ್ನಂಥ ಯುವಕರು ಬಂದು ನಿನಗೊಂದು ಆದ್ಯತೆ ಕೊಡ್ತೀವಿ, ಈ ಥರ ಅಂಥ ಕೆಲಸಗಳ ಜೊತೆಗೆ ಇನ್ನೂ ಹೆಚ್ಚಾಗಿ ತರ್ಬೋದು ಅನ್ನೋದು ಅವರ ಭರವಸೆ ಇರೋದ್ರಿಂದ ಆ ಅವರ ಒತ್ತಾಯದ ಮೇರೆಗೆ ನಾನು ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಇಚ್ಛಿಸ್ತಿದ್ದೇನೆ.
ಓಕೆ, ತಮ್ಮ ಪ್ರಕಾರ ರಾಜಕೀಯ ಅಂದರೆ ಏನು?
ರಾಜಕೀಯ ಅಂದರೆ ಒಂದು ಒಳ್ಳೆಯದಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಮತ್ತು ಸರ್ಕಾರದಿಂದ ಬರೋಂಥ ಸವಲತ್ತುಗಳನ್ನ ನೇರವಾಗಿ ಬಡ ಜನರಿಗೆ ತಲುಪಿಸ್ಕೊಂಡು ಪ್ರಾಮಾಣಿಕವಾಗಿ, ಅದು ಪ್ರಾಮಾಣಿಕವಾಗಿ ಯಾರು ನಿರ್ಗತಿಕರು ಇರ್ತಾರೆ, ಯಾರು ಬಡವರು ಇರ್ತಾರೆ ಅಂಥವ್ರಿಗೆ ಸೇವೆ ಮಾಡಬೇಕು ಅಂದ್ಕೊಂಡು ನಾನು ಬಂದಿರೋ ಅಂಥ ವ್ಯಕ್ತಿ.
ಓಕೆ, ರಾಜಕೀಯದಿಂದ ಜನರಿಗಾಗುವ ಅನುಕೂಲಗಳೇನು?
ರಾಜಕೀಯದಿಂದ ಆಗುವಂಥ ಅನುಕೂಲಗಳೇನಪ್ಪ ಅಂದರೆ ಈ ಸರ್ಕಾರದಿಂದ ಸವಲತ್ತುಗಳು ಬರ್ತವೆ. ಸರ್ಕಾರದಿಂದ ಸವಲತ್ತುಗಳು ಬರೋ ಎಷ್ಟೋ ಜನರಿಗೆ ಗೊತ್ತೇ ಇರೋದಿಲ್ಲ. ಯಾವ್ಯಾವ scheme S C S T ಆಗ್ಬೋದು, ಜನರಲ್ ಆಗ್ಬೋದು, ಹಿಂದುಳಿದವರಾಗ್ಬೋದು, ಅಲ್ಪಸಂಖ್ಯಾತರಾಗ್ಬೋದು, ಕ್ರಿಸ್ ಜ ಎಲ್ಲ ಪ್ರತಿಯೊಂದು ಜನಾಂಗಕ್ಕೆ ಸರ್ಕಾರದಿಂದ ಆಯಾ ನಿಗಮ ಮಂಡಳಿಗಳಿಂದ ಪ್ರತಿಯೊಂದು ಸವಲತ್ತುಗಳು ಬರ್ತವೆ. ಇನ್ನು ಮತ್ತು ಗಂಗಾ ಕಲ್ಯಾಣ ಯೋಜನೆಗಳಿರ್ಬೋದು, ಭೂ ಒಡೆತನ ಯೋಜನೆಗಳಿರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ ಸರ್ಕಾರದಿಂದ ಹಲವಾರು ಸ್ಕೀಮ್ಗಳು ಕೊಟ್ಟಿದೆ. ಅದನ್ನು ಎಷ್ಟೋ ಜನಗಳಿಗೆ ಮಾಹಿತಿನೇ ಗೊತ್ತಿರಲ್ಲ, ಗೊತ್ತೇ ಇರೋದಿಲ್ಲ, ತಗೊಂಡವರೇ ತಗೋತಾ ಇರ್ತಾರೆ. ಅದನ್ನು ಬಡವರಿಗೆ ಗೊತ್ತೇ ಇರೋಲ್ಲ. ಆ ಬಡವರಿಗೆ ಆ ಸವಲತ್ತುಗಳನ್ನ ಆ ಬಡವರಿಗೆ ನೇರವಾಗಿ ತಲುಪಿಸುವಂಥ ಕೆಲಸಗಳನ್ನ ಮಾಡೋಕ್ಕೆ ನಾನು ಇಚ್ಛೆ ಮಾಡ್ತಾಯಿದ್ದೀನಿ.
ಓಕೆ, ಅದೇ ರೀತಿ ತಮ್ಮ ಕ್ಷೇತ್ರದ ರಾಜಕೀಯ ವ್ಯವಸ್ಥೆ ಹೇಗಿದೆ ನಿಮ್ಮ ಒಂದು ಈ ಕ್ಷೇತ್ರದಲ್ಲಿ?
ನಮ್ಮ ಜಾಬಗೆರೆ ಜಾ ಪಂಚಾಯಿತಿಲಿ ಪರವಾಗಿಲ್ಲ, ಅಭಿವೃದ್ಧಿ ಕೆಲಸ ಸರ್ವತೋ ಅಭಿವೃದ್ಧಿ ಕೆಲಸ ಆಗಿದೆ. ಯಾಕೆಂದರೆ ನಮ್ಮ ಹುಣಸೂರು ತಾಲೂಕು ಜನಪ್ರಿಯ ಶಾಸಕರಾದ ಎಚ್ ಪಿ ಮಂಜುನಾಥ್ ಅವರು ನಮ್ಮ ಊರಿಗೆ ನಮ್ಮ ಗ್ರಾ ನಾವು ಕೇಳಿದಂಥ ಕೆಲಸಗಳನ್ನ ಪ್ರತಿಯೊಂದು ಕೊಟ್ಟಿದ್ದಾರೆ. ಪಂಚಾಯತಿ ತಗೊಂಡಿದ್ದು, ಕುಡಿಯೋ ನೀರು ಕಟ್ಟಿ ತಗೊಂಡಿದ್ದು, ಕಾವೇರಿ ನೀರು ಕಾವೇರಿ ನೀರು ಕೂಡ ಅಂತ ತಂದುಕೊಟ್ಟಂಥ ಭಗೀರಥ ಆ ಮಹಾನ್ ವ್ಯಕ್ತಿ ಅಂಥವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತಿದ್ದೀನಿ. ಅವರ ಸಹಕಾರದಿಂದ ನಮ್ಮ ಜಾಬಗೆರೆ ಗ್ರಾಮ ಪಂಚಾಯತ್ ರೋಡ್ಗಳ ಕಾಂಕ್ರೀಟ್ ರೋಡ್ ಆಗ್ಬೋದು, ಸಮುದಾಯ ಭವನಗಳಾಗ್ಬೋದು, ಕುಡಿಯೋ ನೀರಿಗಾಗ್ಬೋದು, ಮತ್ತು ಗಂಗಾ ಕಲ್ಯಾಣ ಯೋಜನೆಗಳಾಗ್ಬೋದು, ಮತ್ತು ಎಸ್ ಸಿ ಎಸ್ ಟಿ ಲೋನ್ಗಳಾಗ್ಬೋದು, ಎಲ್ಲ ಪ್ರತಿಯೊಂದು ನಮ್ಮ ಗ್ರಾಮಕ್ಕೆ ಸೌಲಭ್ಯಗಳನ್ನು ತಂದು ಕೊಟ್ಟಿದ್ದಾರೆ. ಇದೊಂದು ಅವಕಾಶ ನಮ್ಮ ಜಾಬಗೆರೆ ಜನತೆಗಳು ನನಗೆ ಅವಕಾಶ ಮಾಡಿಕೊಟ್ಟು ಗೆಲ್ಸ್ಕೊಟ್ರೆ ಈಗ ತರೋ ಅಂಥದ್ರಲ್ಲಿ ಐದು ತರ್ತಾ ಇದೆ, ಇನ್ನೊಂದು ಹತ್ತು ತರೋ ಅಂಥ ಅವಕಾಶಗಳನ್ನ ಅದು ಗೆಲುವಿನ ಮುಖಾಂತರ ನಾವು ತರೋವಂಥ ಶ್ರಮ ಮಾಡ್ತೀನಿ. ಇನ್ನೂ ಹೆಚ್ಚಿನ ಜಾಬಗೆರೆ ಗ್ರಾಮ ಪಂಚಾಯತ್ಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀನಿ.
ತಾವು ಯಾವ ಪಕ್ಷದ ಪರವಾಗಿದ್ದೀರಾ?
ನಾನು ಕಾಂಗ್ರೆಸ್ ಬೆಂಬಲಿತ ಪರವಾಗಿ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಪರವಾಗಿ ನಾನು ಇದ್ದೀನಿ.
ಓಕೆ, ತಮಗೆ ಗುರುಗಳು ಅಂತ ರಾಜಕೀಯದಲ್ಲಿ ತಮಗೆ ಬೆನ್ನೆಲುಬಾಗಿಯಾಗಿ ನಿಂತಿರುವಂಥವ್ರು ಯಾರು?
ನಮಗೆ ಈಗಿನ ರಾಜಕೀಯದಲ್ಲಿ ಬೆನ್ನೆಲುಬಾಗಿ ನಿಂತಿರುವಂಥ ನಮ್ಮ ಶಾಸಕ, ಜನಪ್ರಿಯ ಶಾಸಕರಾದ ಹುಣಸೂರು ಎಚ್ ಪಿ ಮಂಜುನಾಥ್ ಅವರು ಸರ್ ನಿಂತಿದ್ದಾರೆ. ಜೊತೆಗೆ ನಮಗೆ ಚಿಕ್ಕರಿಂದ ನಮಗೆ ರಾಜಕೀಯವಾಗಿ ತುಂಬಿದಂಥವ್ರು ನಮ್ಮ ಶಿಕ್ಷಕರಾದಂಥ ನಮ್ಮ ಗುರುಗಳಾದಂಥ ಎಚ್ ವಿ ಗಿರೀಶ್ ಅವರು, ಅವರು ಕೂಡ ನಮಗೆ ಸಹಕಾರ ಮಾಡಿದ್ದಾರೆ. ಚಿಕ್ಕಂದಿನಿಂದಲೂ ಅವರು ನಮಗೆ ಉತ್ತೇಜನ ಕೊಟ್ಕೊಂಡು ಬಂದ ನಂತರ ಅವರು ಕೂಡ ನಾನು ಧನ್ಯವಾದ.
ಓಕೆ ಸರ್, ಅದೇ ರೀತಿ ಇವಾಗ ಲೋಕಲ್ ವಾರ್ ಅಂದರೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಡೆಯುವಂಥದ್ದು ಯಾವುದೇ ಪಕ್ಷ ಭೇದ ಭಾವ ಇಲ್ಲದೆ ನಡೆಯುವಂಥದ್ದು ಒಂದು ಕೇಳ್ಪಡ್ತೀವಿ. ಆದರೆ ಇಲ್ಲಿ ತಮ್ಮ ಕ್ಷೇತ್ರದಲ್ಲಿ ಪಕ್ಷ ಭೇದ ಭಾವ ನಡೀತಾ ಇದೆಯಾ?
ಪಕ್ಷ ಭೇದ ಭಾವ ನಡೀತಾ ಇದೆ, ಬಟ್ ಅದ್ರ ಜೊತೆಗೆ ಎಲ್ಲ ಏನಿಲ್ಲ, ಇಲ್ಲಿ ಕೆಲಸ ಯಾರು ಮಾಡ್ತಾರೆ ಪ್ರಾಮಾಣಿಕವಾಗಿ ಅಂಥವ್ರಿಗೆ ಆದ್ಯತೆ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವುದೇ ಪಕ್ಷ ಭಾವಗಳು ಈಗ ಸಾಮಾನ್ಯವಾಗಿ ಇಲ್ಲಿ ನಮ್ಮ ಜನಪ್ರಿಯ ಶಾಸಕರು ಅವರು ಕೂಡ ಹೆಚ್ಚಿನ ಮತಗಳು ಕೊಟ್ಟು ಇಡೀ ತಾಲೂಕಲ್ಲಿ ಹೆಚ್ಚಿನ ಮತಗಳು ಕೊಟ್ಟು ಗೆಲ್ಸ್ಕೊಟ್ಟಿದ್ರು. ಈಗಲೂ ಕೂಡ ಅವರ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಪರವಾಗಿ ನಿಂತಿದ್ದೀನಿ. ಅದೇ ಜನಗಳು ನನಗೆ ಓಟ್ ಹಾಕಿ ಗೆಲ್ಸ್ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಪಕ್ಷ ಇದೆ, ನಡೀತಾ ಇದೆ, ಅದ್ರ ಪರವಾಗಿ ನಾವು ನಿಂತ್ಕೊಂಡು ನಾವು ಕೆಲಸ ಕಾರ್ಯಗಳನ್ನ ಮಾಡ್ಕೋತೀವಿ ಕಾಂಗ್ರೆಸ್ ಪರವಾಗಿ ಅಂತ ನಾನು ಕೇಳ್ತೀನಿ.
ಒಟ್ಟಾರೆ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ರಂಗೇರ್ತಾ ಇದೆ ಜೋರಾಗಿ. ಅಂದರೆ ಎಲ್ಲ ಯುವಕರಿಗೆ ಆದ್ಯತೆ ನೀಡ್ತಾ ಇದ್ದಾರೆ ಹೆಚ್ಚಿನ ರೀತಿಯಲ್ಲಿ. ತಾವು ಕೂಡ ಒಂದು ಯುವಕರಾಗಿ ಸ್ಪರ್ಧಿಸ್ತಾ ಇದ್ದೀರಾ, ಏನು ಅನ್ನಿಸ್ತಾ ಇದೆ ನಿಮ್ಗೆ?
ಹೌದು, ನನಗೆ ತುಂಬ ಖುಷಿ ಇದೆ. ನನಗೆ ರಾಜಕೀಯದಲ್ಲಿ ಏನೋ ಒಂಥರ ಇಷ್ಟು ದಿನ ನಾನು ಹೊರಗಡೆ ಎಲೆ ಮರೆ ಕಾಯಾಕಿ ಕೆಲಸ ಮಾಡ್ಕೊ ಹೋಗ್ತಾಯಿದ್ದೆ. ಇವಾಗ ಜನಗಳು ನೀವು ಬರಬೇಕು, ನಿನ್ನಂಥ ಯುವಕರಿಗೆ ಆದ್ಯತೆಗಳು ಕೊಡಬೇಕು ಅನ್ನೋ ಜನಗಳು ಒತ್ತಾಯದಿಂದ ನಾನು ಬಂದಿದ್ದೀನಿ. ದಯವಿಟ್ಟು ಆ ಜನಗಳು ಏನು ಕರ್ಸ್ಕೊಂಡಿದ್ದಾರೆ ಆ ಗೆಲುವಿನ ತಂದುಕೊಟ್ರೆ ಅವ್ರು ಏನು ನಿರೀಕ್ಷೆ ಇಟ್ಕೊಂಡು ಅದಕ್ಕಿಂತ ಶ್ರಮಪಟ್ಟು ನನಗೆ ಅವರಿಗೆ ಮನೆ ಬಾಗಿಲಿಗೆ ತಲುಪಿಸುವಂಥ ಸರ್ಕಾರದಿಂದ ಬರುವಂಥ ಸವಲತ್ತುಗಳ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸನ ನಾನು ಮಾಡ್ತೀನಿ. ಯುವಕರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ ಎಲ್ಲ ಕಡೆಯೂ ಅಷ್ಟೇ, ಇಡೀ ರಾಜ್ಯದಲ್ಲಿ ಯುವಕರಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ದಯವಿಟ್ಟು ಆ ಯುವಕರುಗಳನ್ನ ಅದನ್ನು ಸದ್ಬಗೆ ಸದುಪಯೋಗ ಪಡಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಒಳ್ಳೆ ಮಾರ್ಗದರ್ಶನದಲ್ಲಿ ಸರ್ಕಾರದಿಂದ ಬರುವಂಥ ಕೆಲಸಗಳನ್ನ ನೇರವಾಗಿ ಪ್ರಾಮಾಣಿಕವಾಗಿ ನೇರವಾಗಿ ಬಡವರಿಗೆ ತಲುಪಿಸ್ಬೇಕು ಅಂತ ನಾನು ಕಳಕಳಿಯಿಂದ ಮನವಿ ಮಾಡ್ಕೊತೀನಿ.
ತಾವು ಸ್ಪರ್ಧಿಸ್ತಾ ಇದ್ದೀರಾ ಎಷ್ಟನೇ ವಾರ್ಡು?
ಜಾಬಗೆರೆ ಜಾ ಪಂಚಾಯಿತಿಯ ಜಾಬಗೆರೆ ಎರಡನೇ ವಾರ್ಡ್ನಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ.
ಎರಡನೇ ವಾರ್ಡ್ನಲ್ಲಿ ಸ್ಪರ್ಧಿಸ್ತಾ ಇದ್ದೀರಾ. ಆ ಎರಡನೇ ವಾರ್ಡಿನ ಕ್ಷೇತ್ರದ ಜನತೆಗೆ ತಾವು ಏನು ಹೇಳಕ್ ಬಯಸ್ತೀರಾ? ತಾವು ಯಾವ ರೀತಿ ಒಂದು ಒಂದು ಮುಂದಿನ ನಡೆ ಒಂದು ಒಂದು ಕಾರ್ಯಗಳನ್ನ ಯಾವ ರೀತಿ ರೂಪಿಸ್ತೀರಾ ಅನ್ನೋದ್ರ ಬಗ್ಗೆ ಅವ್ರಿಗೆ ನೀವು ಹೇಳ.
ನಾ ನಾನು ಅದನ್ನೇ ತಂದು ಕೊಡ್ತೀನಿ ಇದನ್ನೇ ತಂದು ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ನಾನು ಹಂತ ಹಂತವಾಗಿ ಸರ್ಕಾರದಿಂದ ಏನು ಸವಲತ್ತುಗಳು ಬರ್ತವೆ, ನಮ್ಮ ವೈಯಕ್ತಿಕವಾಗಿ ಏನು ಮಾಡ್ಬೋದು ಅನ್ನೋ ಅದನ್ನು ನೇರವಾಗಿ ಜನಗಳಿಗೆ ಪ್ರತಿ ಪಂಚಾಯತಿ ಬರ್ಬೋದು, ಪಂಚಾಯತಿ ಬರೋಂಥ ಮನೆಗಳನ್ನಾಗ್ಬೋದು, ಪಂಚಾಯತಿಯಿಂದ ಬರೋಂಥ ಎಲ್ಲ ಸವಲತ್ತುಗಳು ಕ್ಲೀ ನೇರವಾಗಿ ಬಡವ್ರ ಬಗ್ಗರಿಗೆ ನಾನು ಫಸ್ಟು ಆದ್ಯತೆಗಳು ಕೊಟ್ಟು ನಾನು ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತೀನಿ. ಮತ್ತು ನೀರು, ಕುಡಿಯೋ ನೀರಿನ ವ್ಯವಸ್ಥೆ, ಡ್ರೈನ್ಗಳಾಗ್ಬೋದು, ಆಮೇಲೆ ಗ್ರಾಮ ನೈರ್ಮಲ್ಯತೆ ಆಗ್ಬೋದು, ಇವೆಲ್ಲಕ್ಕೂ ನಾನು ಗ್ರಾಮ ನೈರ್ಮಲ್ಯತೆಗೆ ಇವಕ್ಕೆಲ್ಲಕ್ಕೂ ಫಸ್ಟ್ ಆದ್ಯತೆಯನ್ನು ನಾನು ಕೊಡ್ತೀನಿ ಅಂತ ಹೇಳ್ತೀನಿ.
ಅದೇ ರೀತಿ ತಾವು ಚುನಾವಣೆ ತಮ್ಮ
ನಾನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ನಿಂತಿದ್ದೀನಿ. ನನ್ನ ಚಿಹ್ನೆ ಕ್ರಮ ಸಂಖ್ಯೆ ಎಂಟು, ಜಾಬಗೆರೆ ಎರಡನೇ ಬ್ಲಾಕಲ್ಲಿ ಕ್ರಮ ಸಂಖ್ಯೆ ಎಂಟು, ದ್ರಾಕ್ಷಿ ನನ್ನ ಚಿಹ್ನೆಯಾಗಿದೆ. ದಯವಿಟ್ಟು ಆ ದ್ರಾಕ್ಷಿ ಚಿಹ್ನೆಗೆ ಮತ ಕೊಡುವ ಮುಖಾಂತರ ನನ್ನ ಇಡೀ ಜನರ ಸಾಮಾನ್ಯ ಕ್ಷೇತ್ರದಲ್ಲಿ ನಿಂತಿದ್ದೀನಿ. ಇಡೀ ಹೈಯೆಸ್ಟ್ ಲೀಡಲ್ಲಿ ನಾನು ಗೆಲ್ಸ್ಕೊಡ್ಬೇಕಂತ ಕಳೆ ಕಳೆಯಿಂದ ನಾನು ಮನವಿ ಮಾಡ್ಕೊತೀನಿ.